ಒಳ್ಳೇದಾದ್ರೆ ನೀವು ಅರ್ಸ್ಕೊಂಡಿರಿ, ಅರ್ಸ್ಕೊಂಡದ್ನ ಒಳ್ಳೇದಾಯ್ತ್ಲೆ ನೀವು ಬಂದ್ ಮಾಡ್ಬೇಕು.
ಹಾ ಹ್ಮ್ ಹಾ ಅಂದ್ರೆ ಇಲ್ಲಿ ಯಾವ್ಯಾವಾಗ ಪೂಜೆ ಇರುತ್ತೆ?
ಹ್ಮ್ ಯಾವಾಗ ಸಣ್ಣ ಸಣ್ಣ ಮರನು ಇರ್ತದ್ರೆ.
ಈ kanive Anjaneya Swamy ದೇವಸ್ಥಾನಕ್ಕೆ ನೀವೇನೋ ಹರಕೆ ಮಾಡ್ಕೊಂಡಿದ್ರ, ಯಾವ ಎಷ್ಟು ದಿನದಲ್ಲಿ ಒಳ್ಳೇದಾಯ್ತು ನಿಮಗೆ?
ನಮ್ಗೆ ಬೇಗನೆ ಆಯಿತು.
ಹ್ಮ್
ಏನೋ ಮೊಮ್ಮಗ ಹುಟ್ಬೇಕು, ಒಳ್ಳೇದಾಗಲಿ ಅಂತ ಹರ್ಸ್ಕೊಂಡಿದ್ದು. ನಾವು ಮರಿ ಕೂದಿ ಮಾಡಿ ಇದು ಮಾಡಿದ್ವು.
ಹಾ
ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇರೋದು ಆ ಹಿಂದಿನ ಯುಗದಿಂದನೂ ಇದೆ.
ಹ್ಮ್ ಹ್ಮ್
ಯಾವಾಗಿಂದ ಅಂದ್ರೆ ಶ್ರೀರಾಮರು ಇಲ್ಲಿ ಲಂಕೆಗೆ ಹೋದಾಗ ಹೋದಾಗ ಆಂಜನೇಯ ಸ್ವಾಮಿ ಇಲ್ಲಿ ಈ ಕಡೆಯಿಂದ ಹೋದ್ರು ಅಂತ ಪಾದದಾರೆ ಅಂತ ಇದೆ ಇಲ್ಲಿ.
ಹ್ಮ್ ಹಾ
ಪಾದದಾರೆಯಲ್ಲಿ ಪಾದ ಊರಿದ್ರು ಅಂದ್ಬಿಟ್ಟು ಆಗಿಂದನೂ ಜನ ಇಲ್ಲೆಲ್ಲ ಸವೆ ಎಲ್ಲ ಹರಕೆ ಎಲ್ಲ ಮಾಡ್ಕೋತಾರೆ.
ಹ್ಮ್
ಯಾಕಂತ ಹರಕೆ ಮಾಡ್ಕೋತಾರೆ ಅಂದ್ರೆ ಅಕ್ಕಪಕ್ಕ ಹೊಲಗಳಿವೆ, ಜಮೀನುಗಳಿವೆ, ಕಾಡು ಪ್ರಾಣಿಗಳು ಹಾವಳಿ ಆಯ್ತದೆ ಅಂತ ಹೇಳ್ಬಿಟ್ಟು ಆ ಕಾಡು ಪ್ರಾಣಿಗಳು ಹಾವಳಿ ತಪ್ಪಿಸಿದ್ರೆ ಸ್ವಾಮಿ ನಿಮ್ಗೆ ಇಲ್ಲಿ ಬಂದು ಸೇವೆ ಮಾಡ್ತೀವಿ ಅಂತ ಹರಕೆ ಮಾಡ್ಕೊಂಡು ಆ ಇಲ್ಲಿ ಸ್ವಾಮಿಗೆ ಸೇವೆ ಮಾಡ್ತಾರೆ, ಹರಿಸೇವೆ ಅಂತ ಮಾಡ್ತಾರೆ, ಒಲ್ಲೆ ಪರ ಹಾಕ್ತಾರೆ.
ಹ್ಮ್ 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 ಹಾ
ರಥಸಪ್ತಮಿಲಿ ಜಾತ್ರೆ ನಡೀತೆ, ದೊಡ್ಡ ಜಾತ್ರೆ.
ಸರ್, ಇದು ಬಂದು ಎಲ್ಲ ಶನಿವಾರನೂ ಕೂಡ ಇರುತ್ತೆ, ಮೇನ್ ಶನಿವಾರ ಪ್ರತಿದಿನನೂ ಕೂಡ ಇರುತ್ತೆ.
ಹಾ ಹಾ
ಸೊ ಇದರಲ್ಲಿ ನಮ್ದವ್ರಿಗೆ ಆಲ್ಮೋಸ್ಟ್ ಎಲ್ಲನೂ ಕೂಡ ಈಡೇರುತ್ತೆ.
ಹ್ಮ್
ಇಲ್ಲಿ ಏನೇ ಒಂದು ಹರಕೆ ಕಟ್ಕೊಂಡು ಹೋದ್ರೂ ಶ್ರಾವಣ ಮಾಸದಲ್ಲಿ ಒಂದು ವಿಶೇಷ ಪೂಜೆ ನಡೆಯುತ್ತೆ ಇಲ್ಲಿ ಶ್ರಾವಣ ಮಾಸದಲ್ಲಿ. ಅದರಲ್ಲೂ ಕೂಡ ಈಗ ಕಡೆ ಶ್ರಾವಣ ಬಂತು ಅಂತಂದರೆ, ಸೊ ಈಗ ಎಲ್ಲ ಟೈಮಲ್ಲಿ ಬೇರೆ ಕಡೆ ಹೇಳ್ತಾರೆ ಆಂಜನೇಯ ಸ್ವಾಮಿಗೆ ನಾನ್ ವೆಜ್ ಆಗಲ್ಲ ಅಂತ ಅಂದ್ಬಿಟ್ಟು, ಇಲ್ಲಿ ನಾನ್ ವೆಜ್ಜನ್ನೇ ನಾವು ದೇವ್ರು ಮಾಡೋದು ಯಾವಾಗ್ಲೂ.
ಹ್ಮ್ ಹ್ಮ್
ಇದು ಇತಿಹಾಸ ಪ್ರಸಿದ್ಧವಾದ ದೇವಸ್ಥಾನ. ಇದು ಹಿಂದೆ ನಮ್ಮ ತಾತಿರ ಕಾಲದಿಂದನೂ ಇದು ನಡ್ಕೊ ಬಂದಿರೋದು.
ಹಾ ಹಾ
ಇಲ್ಲೇನು ಜಾಸ್ತಿ ಮಾಟ ಮಂತ್ರ ಆ ಥರ ಏನು ಇದಿರಲ್ಲ. ದೇವ್ರಿಗೆ ನೀವು ಹೂವು ಏನಾರ ಒಳ್ಳೇದಾಗಬೇಕು ಅಂದ್ರೆ ಬಂದು ಹೂವು ಕೇಳ್ತಾರೆ, ಹೂವು ಕೊಡ್ತಾನೆ. ಇದಕ್ಕೆ ಸುಮಾರು ಭಕ್ತಾದಿಗಳು, ಸುಮಾರು ಒಂದು ಮೂವತ್ತೂರು ಭಕ್ತಾದಿಗಳು ಅವ್ರೆ.
ಹ್ಮ್ ಹ್ಮ್ ಹ್ಮ್
ಒಕ್ಲು ಅಂತ ಅಂತಾರೆ ನೋಡಿ, ಆ ಥರ ಭಕ್ತಾದಿಗಳು. ಅದ ಸಕ್ಸಸ್ ಆದಮೇಲೆ ಬರ್ತಾರೆ ಇಲ್ಲಿ. ತಾಯಿಯ ಸ್ವಾಮಿ ಸೇವೆ ಏನು ಮಾಡಬೇಕು ಅದು ಮಾಡ್ಕೊಂಡು ಹೋಯ್ತಾರೆ. ಹಂಗೆ ಇಲ್ಲಿ ಪ್ರಸಿದ್ಧ ಅಂದರೆ ಒಂದು ರಥಸಪ್ತಮಿ ಅಂತ ಬರುತ್ತೆ.
ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ರಾಯರ ಭಕ್ತ Shivakumara, R B S triple six ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ವಿಶೇಷದಲ್ಲಿ ವಿಶೇಷವಾದಂತಹ kanive Anjaneya Swamy ದೇವಸ್ಥಾನಕ್ಕೆ ನಿಮ್ಮನ್ನ ಕರ್ಕೊಂಡ್ಬಂದಿದ್ದೀನಿ. ಆ ದೇವಸ್ಥಾನದ ವಿಶೇಷತೆ ಏನು ಎಂಬುದನ್ನ ಅರ್ಚಕರ ಹತ್ರ ಮತ್ತು ಭಕ್ತಾದಿಗಳ ಹತ್ರನೇ ನಿಮಗೆ ಕೇ ಹೇಳಿಸುವ ಪ್ರಯತ್ನ ಮಾಡ್ತೀನಿ. ಬನ್ನಿ, ಈಗ ದೇವಸ್ಥಾನ ಯಾವ ರೀತಿ ಇದೆ ಅನ್ನೋದನ್ನು ಕೇಳೋಣ, ಹಾಗೆ ಯಾವ ರೀತಿ ಇಲ್ಲಿ ಒಳ್ಳೇದಾಗತ್ತೆ ಅನ್ನೋದನ್ನು ಕೂಡ ಕೇಳೋಣ. ಹಾಗೆ ಇಲ್ಲಿ ಯಾವ್ಯಾವ ರೀತಿ ಹರಕೆ ಮಾಡ್ಕೋಬೇಕು, ಕೋಳಿನ ಅಥವಾ ಮರಿನ ಅಥವಾ ಸೀನಾ ಅನ್ನೋದನ್ನು ಕೂಡ ಇಲ್ಲಿ ಬಂದಂತಿರುವಂತಹ ಭಕ್ತಾದಿಗಳ ಹತ್ರನೇ ಕೇಳಿ ತಿಳ್ಕೊಳ್ಳೋಣ. ಬನ್ನಿ, ಈಗ ದೇವಸ್ಥಾನ ಹತ್ರ ಹೋಗೋಣ.
ನೋಡಿ, ಇದು ಕಣಿವೆ ಆಂಜನೇಯ ಸ್ವಾಮಿಯ ಆರ್ಚ್. ಇಲ್ಲಿಗೆ ಬಿಡದಿ ಕಡೆಯಿಂದ ಬರ್ಬೋದು, ರಾಮನಗರ ಕಡೆಯಿಂದ ಬರ್ಬೋದು, ಚನ್ನಪಟ್ಟಣ ಕಡೆಯಿಂದ ಬರ್ಬೋದು, ಈ ಕಡೆ ಕನಕಪುರ ಕಡೆಯಿಂದ ಬರ್ಬೋದು, ಹಾರವಳ್ಳಿ ಕಡೆಯಿಂದ ಬರ್ಬೋದು. ಆದರೆ ಇದು ಬೆಂಗಳೂರು ದಕ್ಷಿಣ ಜಿಲ್ಲೆ ಕನಕಪುರ ತಾಲೂಕು ಸುಮಾರು ಮೂವತ್ತ ಎಂಟು ಹಳ್ಳಿಗೆ ಸೇರಿದಂತಹ ದೇವಸ್ಥಾನ kanive Anjaneya Swamy. ಆದರೆ ಇಲ್ಲಿ ಇರುವಂತಹ ಅಕ್ಕಪಕ್ಕ ರೈತರುಗಳು ಹೊಲಕ್ಕೆ ಕರಡಿ ಅಥವಾ ಏನೇ ಆನೆಗಳು ಬರದಂತೆ ಹರಕೆ ಕೂಡ ಮಾಡ್ಕೋತಾರಂತೆ. ಅದು ಯಾವ ರೀತಿ ಹರಕೆ ಮಾಡ್ಕೋತಾರೆ ಅಂತ ಅವ್ರ ಹತ್ರನೇ ನಿಮಗೆ ಹೇಳಿಸುವ ಪ್ರಯತ್ನ ಮಾಡ್ತೀನಿ. ಆದರೆ ಇಲ್ಲಿಗೆ ನೀವು ಬರಬೇಕು ಅಂತಂದರೆ ನಿಮ್ಗೆ ಆಗಲೇ ಹೇಳ್ದಾಗೆ ಬಿಡದಿ ಕಡೆಯಿಂದನೂ ಬರ್ಬೋದು, ಈ ಕಡೆ ಕನಕಾಪುರ ಕಡೆಯಿಂದ ಬರ್ಬೋದು, ಆರವಳ್ಳಿ ಕಡೆಯಿಂದ ಬರ್ಬೋದು, ರಾಮನಗರ ಕಡೆಯಿಂದನೂ ಕೂಡ ಇಲ್ಲಿಗೆ ಬರ್ಬೋದು. ಆದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದರ ಗೂಗಲ್ ಮ್ಯಾಪು ಮತ್ತು ಫೋನ್ ನಂಬರ್ ಎರಡೂ ಹಾಕಿರ್ತೀನಿ. ಹಾಗೆ ಡಿಸ್ಪ್ಲೇ ಮೇಲೆ ಬರ್ತಿರುವಂತಹ ನಂಬರ್ಗೂ ಕೂಡ ಫೋನ್ ಮಾಡಿಕೊಂಡು ನೀವು ಬರ್ಬೋದು ಅಂತ ಹೇಳ್ತಾ, ಆದರೆ ಇಲ್ಲಿ ನೀವು ನಾನ್ ವೆಜ್ಜು ಕೂಡ ಮಾಡ್ಬೋದು, ಮದುವೆ ಕೂಡ ಮಾಡ್ತಾರೆ, ಹಾಗೆ ಸಿಹಿ ಕೂಡ ಮಾಡ್ತಾರೆ. ಅದು ಯಾವ ರೀತಿ ಯಾವಾಗ ಹರಕೆ ಮಾಡ್ಕೋಬೇಕು, ಯಾವ ಟೈಮಲ್ಲಿ ನಾವು ಹರಕೆ ಮಾಡಬೇಕು, ಯಾವ ಟೈಮಲ್ಲಿ ಪೂಜೆ ಇರುತ್ತೆ, ಪ್ರತಿದಿನ ಇರುತ್ತಾ ಇಲ್ಲ ಶನಿ ಶನಿವಾರ ಇರುತ್ತಾ ಅನ್ನೋದನ್ನು ಕೂಡ ನಿಮಗೆ ಹೇಳುವ ಪ್ರಯತ್ನ ಮಾಡ್ತೀನಿ. ಬನ್ನಿ, ಈಗ ದೇವಸ್ಥಾನ ಹತ್ರ ಇನ್ನೇನೋ ಬಂದ್ವಿ. ಇದು ಕಾಣಿಸ್ತಾ ಇದೆಯಲ್ಲ, ಇದೇ ದೇವಸ್ಥಾನ. ಆದರೆ ಎಷ್ಟು ವಿಶಾಲವಾಗಿ ಇದೆ, ಪ್ರಕೃತಿಯ ನಡುವೆಯಲ್ಲೇ ಇರುವಂತಹ kanive Anjaneya Swamy ದೇವಸ್ಥಾನ ತುಂಬ ಪವರ್ಫುಲ್ ಆದಂತಹ ದೇವಸ್ಥಾನ. ಇಂದಿನ ರಾಮಾಯಣ ಕಾಲದಲ್ಲಿ ಇಲ್ಲಿ ಹನುಮಂತನು ಪಾದ ಇಟ್ಟ ಗುರುತು ಕೂಡ ಇದೆ. ಅದು ಯಾವ ರೀತಿ ಇದೆ ಅನ್ನೋದನ್ನು ಕೂಡ ಹೇಳ್ತೀನಿ. ಅದನ್ನು ಪಾದಾರೆ ಅಂತಲೂ ಕೂಡ ಇಲ್ಲಿ ಕರೀತಾರೆ. ನೋಡಿ, ಇದೇ ದೇವಸ್ಥಾನ. ಬನ್ನಿ, ಈಗ ದೇವಸ್ಥಾನದ ಭಕ್ತಾದಿಗಳನ್ನ ಮಾತಾಡ್ಸೋಣ, ಹಾಗೆ ದೇವರ ದರ್ಶನವನ್ನು ಕೂಡ ಮಾಡೋಣ.
ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ, ನಮ್ಮ ಹೆಸರು ರಾಜೇಶ್ ಅಂತ.
ಈ ದೇವಸ್ಥಾನದ ಮಹಿಮೆ ಬಗ್ಗೆ ಹೇಳಿ, ಹಾಗೆ ಇಲ್ಲಿ ಹರಕೆ ಕಟ್ಕೊಂಡ್ರೆ ಯಾವ ರೀತಿ ಒಳ್ಳೇದಾಗುತ್ತೆ ಅದ್ರ ಬಗ್ಗೆ ತಿಳಿಸ್ಕೊಡಿ.
ಇದು ಇತಿಹಾಸ ಪ್ರಸಿದ್ಧವಾದ ದೇವಸ್ಥಾನ. ಇದು ಹಿಂದೆ ನಮ್ಮ ತಾತಿರ ಕಾಲದಿಂದನೂ ಇದು ನಡ್ಕೊ ಬಂದಿರೋದು.
ಹಾ ಹಾ
ಇಲ್ಲೇನು ಜಾಸ್ತಿ ಮಾಟ ಮಂತ್ರ ಆ ಥರ ಏನು ಇದಿರಲ್ಲ.
ಹ್ಮ್
ದೇವ್ರಿಗೆ ನೀವು ಹೂವು ಏನಾರ ಒಳ್ಳೇದಾಗಬೇಕು ಅಂದ್ರೆ ಬಂದು ಹೂವು ಕೇಳ್ತಾರೆ. ಹೂವು ಕೊಡ್ತಾನೆ. ಇದಕ್ಕೆ ಸುಮಾರು ಭಕ್ತಾದಿಗಳು, ಸುಮಾರು ಒಂದು ಮೂವತ್ತೂರು ಭಕ್ತಾದಿಗಳು ಅವ್ರೆ.
ಹ್ಮ್ ಹ್ಮ್ ಹ್ಮ್
ಮಕ್ಕಳು ಅಂತ ಅಂತಾರೆ ನೋಡಿ, ಆ ಥರ ಭಕ್ತಾದಿಗಳು. ಅದ್ರ ಸಕ್ಸಸ್ ಆದ್ಮೇಲೆ ಬರ್ತಾರೆ ಇಲ್ಲಿ. ತಾಯಿಯ ಸ್ವಾಮಿ ಸೇವೆ ಏನು ಮಾಡಬೇಕು ಅದು ಮಾಡ್ಕೊಂಡು ಹೋಯ್ತಾರೆ. ಹಂಗೆ ಇಲ್ಲಿ ಪ್ರಸಿದ್ಧ ಅಂದರೆ ಒಂದು ರಥಸಪ್ತಮಿ ಅಂತ ಬರುತ್ತೆ.
ಹ್ಮ್
ಅವಾಗ ಕಜ್ಜಾಯದ ಮಣೆ ಹಾಕ್ತಾರೆ. ಒಂದು ಒಂದು ಇಪ್ಪತ್ತೆಂಟು ಹಳ್ಳಿಯವ್ರು ಸೇರ್ತಾರೆ ಇಲ್ಲಿಗೆ.
ಓಹೋ
ಇಪ್ಪತ್ತೆಂಟು ಹಳ್ಳಿಯವರು ಒಂದು ಹಕ್ಲು ಥರ ಇದ್ದು ಕಜ್ಜಾಯದ ಮಣೆ ಹಾಕ್ತಾರೆ.
ಹ್ಮ್
ಅದನ್ನ ಇದು ಪ್ರಸಿದ್ಧವಾದ ದೇವಸ್ಥಾನ ಅಂತ ಹೇಳ್ಬೋದು. ಇಲ್ಲಿ ಯಾವುದೇ ರೀತಿಯಾದ ಮೋಸ ವಂಚನೆ ಏನೂ ಇರಲ್ಲ, ಇದ್ದಿದ್ದಂಗೆ ನೋಡ್ಬೋದು.
ಹ್ಮ್
ರಿಯಲ್ ರಿಯಾಲಿಟಿ ಅಂತೀವಲ್ರ, ಆ ಥರ ಇಲ್ಲಿ ಇದೆ.
ಹ್ಮ್ ಅಂದ್ರೆ ಈಗ ಮರಿ ಅಥವಾ ಕೋಳಿನ ಅರ್ಪಣೆ ಮಾಡ್ಕೋಬೇಕು ಅಂತಂದ್ರೆ ಇಲ್ಲಿ ಯಾವ ರೀತಿ ಅರ್ಕೆ ಮಾಡ್ಕೋಬೇಕು?
ಹಾಂ, ಇಲ್ಲಿ ನಮ್ದೇನೋ ಕೆಲಸ ಆಗಿರ್ಬೋದು, ಇಲ್ಲ ಮದುವೆ ಆಗಿರ್ಬೋದು, ಕೆಲ್ಸಗಳಾಗಿರ್ಬೋದು, ನಮ್ಮ ಏನೋ ಕಷ್ಟ ಸುಖ ಯಾವುದೋ ಒಂದು ಕೇ ಕೋರ್ಟಲ್ಲಿ ಪೆಂಡಿಂಗ್ ಇರ್ತಾವೆ ಕೇಸ್ಗಳು, ಬಂದು ಇಲ್ಲಿ ಹರಕೆ ಕಟ್ಕೋತಾರೆ.
ಹ್ಮ್ ಹ್ಮ್ ಹ್ಮ್
ಸ್ವಾಮಿ ನಿನ್ಗೆ ಒಂದು ಮರಿನೋ ಒಂದು ಕೋಳಿನೋ ಒಪ್ಪಿಸಿ ಒಪ್ಪಿಸ್ತೀವಿ, ನಮ್ಮ ಕಷ್ಟ ತೀರೋಗ್ಲಿ ಅಂತಾರೆ.
ಹ್ಮ್
ಅವಾಗ ಕಷ್ಟ ತೀರೋದಾಗ ಬಂದು ಇಲ್ಲಿ ಹರಕೆ ಮಾಡ್ಕೊ ಹೋಗ್ತಾರೆ.
ಹಾ ಅಂದ್ರೆ ಇಲ್ಲೇ ಬಂದು ಅಡುಗೆ ಮಾಡುವಂಥದ್ದು ಇದೇ ಜಾಗದಲ್ಲಿ.
ಹಾಂ, ಇಲ್ಲೇ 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 ಸ್ಪಾಟಲ್ಲಿ ಬಂದು ಅಡುಗೆ ಮಾಡ್ಕೊ ಹೋಗ್ಬೇಕು.
ಹಾ ಅಂದ್ರೆ ಈಗ ಯಾವ ವಾರ ಬಂದು ಇಲ್ಲಿ ಹರಕೆ ಕಟ್ಕೋಬೇಕು, ಇಲ್ಲ ಪ್ರತಿದಿನ ಇರುತ್ತಾ, ಇಲ್ಲ ವಾರ ವಾರ ಮಾತ್ರನಾ?
ಹೌದು, ಪ್ರತಿದಿನ ಇರುತ್ತೆ ಬಂದವ್ರಿಗೆ.
ಹಾ ಹಾ
ಮೇನ್ ವಾರ ಬಂದು ಶನಿವಾರ, ಶನಿವಾರ ಸೋಮವಾರ ಮೇನ್ ವಾರ. ಸೋಮವಾರ ಅದ ಬಲಿಗಿಲಿದೇನಿರಲ್ಲ, ಶನಿವಾರ ಮಾತ್ರ ಇರ್ತದೆ.
ಹಾ
ಶನಿವಾರ ಭಾನುವಾರ ಕಂಪಲ್ಸರಿ ಇದ್ದೇ ಇರ್ತದೆ.
ಈಗ ವಿಡಿಯೋ ಈಗ ವಿಡಿಯೋ ನೋಡುತ್ತಾರಂಥವ್ರು ಇಲ್ಲಿಗೆ ಯಾವ ರೀತಿ ಬರಬೇಕು, ಯಾವ ರೂಟಲ್ಲಿ ಬರಬೇಕು?
ಹಾಂ, ಇವಾಗ ಬಿಡದಿಯಿಂದ ಬಂದರೂ ಹದಿನೈದು ಕಿಲೋಮೀಟ್ರ್ ಆಗುತ್ತೆ.
ಹಾ
ಈ ಆರವಳ್ಳಿ ಇಂಡಸ್ಟ್ರಿ ಆರವಳ್ಳಿ ಮೇಲೆ ಬಂದರೆ ಹತ್ತು ಕಿಲೋಮೀಟ್ರು, ಕನಕಪುರದಿಂದ ಹದಿನೈದು, ಇಲ್ಲಿ ರಾಮನಗರದಿಂದ ಬರ್ತೀವಿ ಅಂದ್ರೆ ಇಪ್ಪತ್ತೆರಡು ಕಿಲೋಮೀಟ್ರ್ ಆಗುತ್ತೆ.
ಹ್ಮ್ ಹ್ಮ್ ರಾಮನಗರ ಒಟ್ಟಿನಲ್ಲಿ ಸುತ್ತ ಕಡೆನೂ ಬರ್ಬೋದು ಇಲ್ಲಿಗೆ.
ಕರೆಕ್ಟ್. ಹಾಂ, ರಾಮನಗರದಿಂದ ಎಕ್ಸಾಕ್ಟ್. ಹಾಂ, ಸುತ್ತ ಒಂದು ನಾಲ್ಕು ಕಡೆಯಿಂದನೂ ಬರ್ಬೋದು, ಅದೇನು ಸಮಸ್ಯೆ ಇಲ್ಲ.
ಹಾ ನಾನು ಇದ್ರ ಗೂಗಲ್ ಮ್ಯಾಪು ಫೋನ್ ನಂಬರ್ ಎರಡನ್ನೂ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಅದು ನೋಡ್ಕೊಂಡು ಕೂಡ ಬರ್ತಾರೆ ಸರ್.
ಡಿಸ್ಪ್ಲೇ ಹೌದು ಹೌದೌದು.
ಧನ್ಯವಾದಗಳು ಸರ್.
Thank you.
ಹ್ಞೂ ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ಸರ್. ಸಾಗರ್ ಅಂತ ಸರ್.
ನೀವು ಯಾವ್ರವ್ರು ಸರ್?
ಸರ್ ನಮ್ಮದು ದೊಡ್ಡಕಲ್ಬಾಳು.
ದೊಡ್ಡಕಲ್ಬಾಳು.
ಹ್ಞೂ
ಅಂದರೆ ಈ ದೇವಸ್ಥಾನಕ್ಕೆ ಯಾವ್ಯಾವ ವಾರ ಬರ್ತಾರೆ, ಇಲ್ಲಿ ಬರುವಂಥ ಭಕ್ತಾದಿಗಳಿಗೆ ಯಾವ ರೀತಿ ಒಳ್ಳೇದಾಗುತ್ತೆ ಸರ್?
ಸರ್, ಇದು ಬಂದು ಎಲ್ಲ ಶನಿವಾರನೂ ಕೂಡ ಇರುತ್ತೆ, ಮೇನ್ ಶನಿವಾರ ಪ್ರತಿದಿನವೂ ಕೂಡ ಇರುತ್ತೆ.
ಹಾಂ ಹಾಂ
ಸೊ ಇದರಲ್ಲಿ ನಮ್ದವ್ರಿಗೆ ಆಲ್ಮೋಸ್ಟ್ ಎಲ್ಲನೂ ಕೂಡ ಈಡೇರುತ್ತೆ.
ಹ್ಞೂ
ಇಲ್ಲಿ ಏನೇ ಒಂದು ಹರಕೆ ಅದು ಕಟ್ಕೊಂಡು ಹೋದ್ರೂ ಶ್ರಾವಣ ಮಾಸದಲ್ಲಿ ಒಂದು ವಿಶೇಷ ಪೂಜೆ ನಡೆಯುತ್ತೆ ಇಲ್ಲಿ ಶ್ರಾವಣ ಮಾಸದಲ್ಲಿ. ಅದರಲ್ಲೂ ಕೂಡ ಈಗ ಕಡೆ ಶ್ರಾವಣ ಬಂತು ಅಂತಂದರೆ, ಸೊ ಈಗ ಎಲ್ಲ ಟೈಮಲ್ಲಿ ಬೇರೆ ಕಡೆ ಹೇಳ್ತಾರೆ ಆಂಜನೇಯ ಸ್ವಾಮಿಗೆ ನಾನ್ ವೆಜ್ ಆಗಲ್ಲ ಅಂತ ಅಂದ್ಬಿಟ್ಟು.
ಹ್ಞೂ ಹ್ಞೂ
ಇಲ್ಲಿ ನಾನ್ ವೆಜ್ಜನ್ನೇ ನಾವು ದೇವ್ರು ಮಾಡೋದು ಯಾವಾಗ್ಲೂ.
ಹ್ಞೂ
ಸೊ ಎಲ್ಲರೂ ಬಂದು ನಾವು ಭಕ್ತರಿಗೆ ಮಾತ್ರ ಯಾವುದು ಮೋಸ ಆಗಿಲ್ಲ.
ಹ್ಞೂ ಅಂದರೆ ಇಲ್ಲಿ ನಾನ್ ವೆಜ್ ಮಾಡ್ತಾರಲ್ಲ ಇಲ್ಲಿ, ಅಂದರೆ ಆಂಜನೇಯನ್ಗೆ ಅದು ನಾನ್ ವೆಜ್ ಆಗಲ್ಲ ಅಂತ ಹೇಳ್ತಾರಲ್ಲ, ಇಲ್ಲಿ ಆಂಜನೇಯನ್ಗೆ ನಾನ್ ವೆಜ್ ಆಗುತ್ತಾ?
ಹ್ಞೂ ಸರ್, ಅದು ಒಂದೊಂದು ಕಡೆ ಸರ್. ಈಗ ನಾವು ಹೆಂಗೆ ಹೆಂಗೆ ರೂಪಿಸ್ಕೊಂಡಿರ್ತೀವೋ ಸೊ ಆ ಥರ.
ಹ್ಞೂ
ಈಗ ಈಗ ನೋಡಿ, ಇವಾಗ ಚಿಕ್ಕಮಗಳೂರಲ್ಲಿ ಗಣೇಶನಿಗೆ ಬಿರಿಯಾನಿ ಮಾಡ್ತಾರೆ ಚಿಕ್ಕಮಗಳೂರಲ್ಲಿ.
ಎಲ್ಲಿ? ಹಾಂ ಹಾಂ
ಸೊ ಈಗ ನಮ್ಮ ಕಡೆ ಗಣೇಶನಿಗೆಲ್ಲನೂ ಕೂಡ ಕಡುಬು ಮಾಡ್ತೀವಿ, ಎಲ್ಲ ಫುಲ್ ವೆಜ್ ಮಾಡ್ತೀವಿ.
ಹ್ಞೂ
ಸೊ ಹಂಗೆ ಅವ್ರವ್ರ ಭಾವನೆಗೆ ಬಿಟ್ಟಿದ್ದು, ಅವ್ರ ಮನಸ್ಸಿಗೆ ಬಿಟ್ಟಿದ್ದು ಸರ್.
ಹ್ಞೂ
ಸೊ ಅದು ಮಾಡಿಕೊಂಡು ಇಲ್ಲಿ ಈಗ ಕೆಲವರು ಈಗ ಆಂಜನೇಯ ಸ್ವಾಮಿ ಬೇರೆ ಕಡೆ ಎಲ್ಲ ಹೋದಾಗ ಅಲ್ಲಿ ನಾನ್ ವೆಜ್ ಆಗಲ್ಲ, ಶ್ರಾವಣ ಮಾಸ ಅಂತ ತಿಂದಾನೆ ತಿನ್ನೋದೇ ಇಲ್ಲ ಇಲ್ಲಿ.
ಹ್ಞೂ
ಬಟ್ ನಮ್ಮ ಕಡೆ ಶ್ರಾವಣ ಮಾಸದಲ್ಲಿ ತಿಂದೇನೆ ಇರಲ್ಲ ನಾವು ಇಲ್ಲಿ.
ಇಲ್ಲಿ. ಹಾಂ ಅಂದರೆ ಇಲ್ಲಿಗೆ ಬರಬೇಕು ಅಂತಂದರೆ ಈಗ ಯೂಟ್ಯೂಬ್ ನೋಡ್ತಾ ಇರೋಂಥವ್ರು ಈಗ ಬೆಂಗಳೂರು ರೂಟಿಂದ ಆಗಲಿ ಮೈಸೂರು ರೂಟಿಂದ ಆಗಲಿ ಬರಬೇಕು ಅಂತಂದರೆ ಯಾವ ರೂಟಲ್ಲಿ ಇಲ್ಲಿಗೆ ಬರಬೇಕು?
ಸೊ ಆ ಥರ. ಹ್ಞೂ ಸರ್, ಇಲ್ಲಿಗೆ ಬರಬೇಕು ಅಂತಂದರೆ ಬೆಂಗಳೂರಿಂದ ಬರಬೇಕು ಅಂದರೆ ಬಿಡದಿಗೆ ಬಂದು, Bidadi to Kanakapura main road.
ಹ್ಞೂ ಹಾಂ ಹ್ಞೂ
So ಅಲ್ಲಿ ಒಂದು ಬೆಳಗುಳ್ಳಿ ಗೇಟ್ ಅಂತ ಬರುತ್ತೆ.
ಹ್ಞೂ
ಸೊ ಅಲ್ಲಿಂದ ರೈಟ್ ತೊಗೊಂಡ್ರೆ ಫಾರೆಸ್ಟ್ ರೋಡು ಒಂದು ಆರ್ಚ್ ಇದೆ, ಕಣಿವೆ ಆಶಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ದಾರಿ ಅಂತ ಅಂದ್ಬಿಟ್ಟು.
ಹ್ಞೂ
ಸೊ ಅದ್ರ ಮುಖಾಂತರ ಬಂದರೆ ದೇವಸ್ಥಾನ ಸಿಗುತ್ತೆ ಸರ್.
ಸರಿ, ಧನ್ಯವಾದಗಳು sir.
Thank you sir.
Sir ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ ಸರ್, ನಮ್ಮ ಹೆಸರು ಕೃಷ್ಣಮಾಚಾರ್ ಅಂತೇಳಿ. ನಮ್ಮ ತಂದೆ ಹೆಸರು
ಈಗ ಎಷ್ಟು ವರ್ಷದಿಂದ ನೀವು ಇಲ್ಲಿ ಪೂಜೆ ಮಾಡ್ತಾ ಇದ್ದೀರಿ ಸರ್?
ಸರ್. ನಾವು ತುಂಬಾ ಪುರಾತನ ಕಾಲದಿಂದ ಈ ಶ್ರೀ kanive Anjaneya Swamy ದೇವರು ಅಂತೇಳಿ ಉದ್ಭವ ಆಗಿರತಕ್ಕಂಥ ಮೂಲತಃ ದೇವರಿದು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಮುತ್ತಾತ ಮುತ್ತಾತ ಹಾಗೂ ಹಿರಿಯರು ತುಂಬಾ ವರ್ಷಗಳಿಂದ ಮಾಡಿರತಕ್ಕಂಥ ಶ್ರೀ kanive Anjaneya Swamy ಅಂತೇಳಿ ಉದ್ಭವ ಆಗಿರೋಂಥ ಸ್ವಾಮಿ ಇದು.
ಹ್ಞೂ ಹ್ಞೂ ಹಾಂ
ಪುರಾತನ ಕಥೆ ಹೇಳಬೇಕು ಅಂತ ಅಂದರೆ ತುಂಬಾ ಇದೆ.
ಹ್ಞೂ
ಪೂರ್ವದಲ್ಲಿ ನಮ್ಮ ಚೆಲುವ ನಾರಾಯಣ ಅಂತ ಹೇಳ್ಬಿಟ್ಟು ನಮ್ಮ ಮುತ್ತಾತ ಇದ್ರು.
ಹಾ
ಆಗಿನ ಕಾಲದಲ್ಲಿ ಬೇಟೆ ಆಡಬೇಕಾದ್ರೆ ಒಂದು ಮೊಲ ಬಂದು ಈ ಬಂಡೆ ಹತ್ರ ಇರಬೇಕಾದ್ರೆ ಯಾರೋ ಅಂತ ಇಲ್ಲಿಗೆ ಬರತಕ್ಕಂಥ ದಾನಿಗಳಲ್ಲಿ ಸುತ್ತಮುತ್ತಲಿನ ಹಳ್ಳಿ ಜನ ಬೇಟೆ ಆಡಬೇಕಾದ್ರೆ ಆ ಮೊಲ ಬಂದು ಈ ಸ್ವಾಮಿ ಹತ್ರ ಕೂತಿತ್ತಂತೆ.
ಹಾ ಹ್ಮ್ ಹಾ ಹಾ ಹಾ
ಆವಾಗ ಇದೆಲ್ಲ ಕೆರೆ ಕೆರೆ ಇರಬೇಕಾದ್ರೆ ಇದ್ರೊಳಗಡೆ ಇರತಕ್ಕಂಥ ಒಂದು ಪೊದೆ, ಏನು ಪೊದೆ ಅಂದರೆ ಬಿದ್ರು ಮೇಳೆ.
ಹ್ಮ್
ಬಿದ್ರು ಮೇಳೆ ಒಳಗಡೆ ಬಗೆ ಮಾಡ್ಕೊಂಡು ಬಂದಾಗ ಆ ಮೊಲ ಬಂದು ಈ ಸ್ವಾಮಿ ಹತ್ರ ಕೂತಿತ್ತಂತೆ.
ಹಾ ಹಾ
ಆವಾಗ ಅದನ್ನ ನೋಡ್ಬಿಟ್ಟು ರಾತ್ರಿನೇ ಆ ಮೊಲ ಹೊಡ್ಕೊಂಡು ಸುತ್ತ ಅದನ್ನು ಯಾವ ರೀತಿ ಇದೆ ಅದನ್ನ ಚಪ್ರ ಥರ ಮಾಡಿ ಆ ಬೇಟೆಗಾರ ತಗೊಂಡು ಹೋಗ್ಬಿಟ್ಟಿದ್ದಾನೆ.
ಹಾ ಹ್ಮ್
ಮತ್ತು ಈ ಸುತ್ತಮುತ್ತಲ ಹಳ್ಳಿಯವರು ನಮ್ಮ ಕೊಟ್ಟಗಾಳ ಗ್ರಾಮ ಹಾಗೂ ಹಿರೇಗೊಂದೊಡ್ಡಿ, ಹುಲ್ಕೆರೆ, ಮತ್ತಿಕುಂಟೆ, ಸಿಕ್ಸಂದ್ರ, ಬಿಳುಗುಳ್ಳಿ ಮೂವತ್ತೆರಡು ಹಳ್ಳಿ ಒಕ್ಕಲುಗಳಿದ್ದಾರೆ ಇದಕ್ಕೆ.
ಹ್ಮ್ ಹಾ
ಅವಾಗಿನ ಕೆರೆ ಮಧ್ಯದಲ್ಲಿ ಇರಬೇಕಾದ್ರೆ ಅವಾಗ ಒಂದು ಚಪ್ರ ಹಾಕಿ ಪೂಜೆ ಮಾಡ್ತಾ ಇದ್ದಿದ್ದು.
ಹಾ
ಅವಾಗ ನಮ್ಮ ಮುತ್ತಾತ ಬಂದು ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ಬೇಕಾದ್ರೆ ಹುಲಿ ಅಂದರೆ ಇಲ್ಲಿ ಸ್ವಾಮಿಗೆ ಬಗೆಯ ಭಗವ ಭಗವಂತಂಗಿರತಕ್ಕಂಥದನ್ನೇ ವಾಹನ ಹುಲಿ ಅಂತ ಹೇಳಿ ಮಾಡ್ತೀವಿ.
ಹಾ ಹಾ
ಆ ಹುಲಿ ಬಂದು ಇಲ್ಲಿ ಸಾಯಂಕಾಲ ಆಯಿತು ಅಂದರೆ ಸುತ್ತಮುತ್ತ ಹಳ್ಳಿಯವರು ಬಂದು ಧೂಪ ದೀಪ ಹಾಕಿ ಭಜನೆ ಮಾಡಿ ನಾನಾ ವಿಧವಾದ ಪೂಜೆಗಳನ್ನ ಮಾಡ್ಕೊಂಡು ಹಣ್ಣು ಕಾಯಿ ಮಾಡಿಕೊಂಡು ಹೋಗ್ತಾ ಇರ್ತಕ್ಕಂಥದ್ದು ಒಂದು ಕತೆ.
ಹ್ಮ್ ಹಾ
ಹಾಗೆ ಆ ಹುಲಿ ನಮ್ಮ ಮುತ್ತಾತನ ಕಣ್ಣು ಕಾಣಿಸ್ದೆ ಹೋಗ್ಬೇಕಾದ್ರೆ ನಮ್ಮ ಊರಿಂದ ಆಚೆ ಕಡಕ್ಲು ಅಂತ ಬರುತ್ತೆ, ಅಲ್ಲೂವರೆಗೂ ಹುಲಿ ಸಹಿತ ತಗೊಂಡೋಗಿ ಬಿಟ್ಟು ಬರ್ತಾ ಇತ್ತಂತೆ.
ಹಾ ಹ್ಮ್
ಅಂದರೆ ಇವಾಗ ನಾವು ಮಂತ್ರ ಘೋಷಣೆ ಮಾಡ್ಬೋದು, ಏನೇ ಮಾಡ್ಬೋದು, ಆದ್ರೂ ಆಗಿನ ಕಾಲದಲ್ಲೂ ನಮ್ಮ ತಾತ ಮುತ್ತಾತನವರಿಗೆ ಶ್ರದ್ಧಾ ಭಕ್ತಿ ಅನ್ನೋದು ಮುಖ್ಯನೇ ಆಗಿತ್ತು. ಹಾಗಾಗಿ ತುಂಬಾನೇ ಅನ್ಯೂನ್ಯವಾಗಿ ಇಲ್ಲಿಗೆ ಏನಕ್ಕೆ ಒಕ್ಕಲುಗಳು ಜಾಸ್ತಿ ಆಯಿತು ಅಂದರೆ ಮಕ್ಕಳಿಲ್ಲದೆ ಹೋದವ್ರಿಗೆ ಮಕ್ಕಳು, ಮತ್ತು ಬೆಳೆ ನಾಶ ಮಾಡಬೇಕಾದ್ರೆ ಕರಡಿ ಕಾಟ ಜಾಸ್ತಿ ಇಲ್ಲಿ.
ಹ್ಮ್ ಹ್ಮ್ ಹಾ
ಕರಡಿ ಕಾಟ ಇರೋದ್ರಿಂದ ವಿಶೇಷವಾಗಿ ಹರಕೆ ಮಾಡಿಕೊಂಡ್ರು. ಒಂದು ಕೋಳಿ ಕೊಡ್ತೀನಿ, ಒಂದು ಮರಿ ಕೊಡ್ತೀನಿ, ಮಕ್ಕಳಾಗದೆ ಹೋದ್ರೆ ಒಂದು ಮರಿ ಕೊಡ್ತೀನಿ, ನಿನಗೆ ಅನುದಾನ ಮಾಡ್ತೀನಿ ಅಂತೇಳಿ ಒಂದು ಹರಕೆ ಮಾಡಿಕೊಂಡು ಅದೇ ರೀತಿಯಾಗಿ ಮೂಲತಃ ಈ ಭಗವಂತ ಒಂದು ಉದ್ಭವ ಆದರು.
ಹ್ಮ್ ಹ್ಮ್
ಅದಾದಮೇಲೆ ಈ ಸುತ್ತಮುತ್ತಲ ಹಳ್ಳಿಯ ಗ್ರಾಮಸ್ಥರು ಈ ದೇವಸ್ಥಾನಕ್ಕೆ ಉತ್ತೇಜನವಾಗಿ ಒತ್ತೆ ಕೊಟ್ಟು ಈ ದೇವಸ್ಥಾನ ಈ ರೀತಿ ಮಾಡಬೇಕು, ಜನ ಜಾಸ್ತಿಗಳು ಆಗ್ತಾ ಇದ್ದಾರೆ ಅಂತೇಳಿ ಒಂದು ಚೌಟ್ರಿ ಕಟ್ಟಿದ್ರು, ಒಂದು ತಳಿಗೆ ಮನೆ ಕಟ್ಟಿದ್ರು.
ಹ್ಮ್ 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 ಹ್ಮ್
ಮತ್ತು ಇಲ್ಲಿಂದ ಬಂದು ಒಡೆರಳ್ಳಿ ಅಂತ ಇದೆ, ಅಲ್ಲಿ ಕೃಷ್ಣಪ್ಪ ಅಂತೇಳಿ ಅವರೊಬ್ಬರು ಒಬ್ಬರನ್ನೇ ಸಹಿತ ಇಲ್ಲಿಗೆ ಕರೆಂಟ್ ಒಂದು ವ್ಯವಸ್ಥೆ ಮಾಡಿಕೊಟ್ರು, ಮತ್ತು ಬೋರ್ ವ್ಯವಸ್ಥೆ ಮಾಡಿದ್ರು, ಕುಡಿಯೋದಕ್ಕೆ ನೀರು ವ್ಯವಸ್ಥೆ ಮಾಡಿದ್ರು.
ಹ್ಮ್ ಹ್ಮ್ ಹಾ ಹ್ಮ್
ಮತ್ತು ಇಲ್ಲಿಂದ ಬೆಂಗಳೂರಲ್ಲಿ ಬರತಕ್ಕಂಥ ಜನಗಳು ಅಲ್ಲಿಂದ ತರೋ ಬಿಸ್ಲರಿ ವಾಟರ್ನು ಚೆಲ್ಲಿ ಇಲ್ಲಿ ವಿಶೇಷವಾಗಿ ಬಾವಿ ಇದೆ, ಆ ಬಾವಿ ಒಳಗಡೆ ಆ ನೀರನ್ನು ತುಂಬ್ಕೊಂಡು ಹೋಗ್ತಾರೆ.
ಹಾ
ಯಾಕೆಂದ್ರೆ ಇಲ್ಲಿ ಎಂಥ ಬರಗಾಲನೇ ಬಂದ್ರೂ ಆ ಬಾವಿಲಿ ಸದಾ ನೀರಿರುತ್ತೆ.
ಹಾ
ಈ ಕೆರೆಯಲ್ಲೂ ಸಹಿತ ಹಂಗೆ ಇರುತ್ತೆ.
ಹಾ
ಮತ್ತು ಇಲ್ಲಿ ಇಲ್ಲೆಲ್ಲ ನೀರು ಹರ್ಕೊಂಡು ಹೋಗ್ತಾ ಇತ್ತು.
ಹ್ಮ್
ಹಾಗಾಗಿ ಈ ದೇವಸ್ಥಾನಕ್ಕೆ ಯಥೇಚ್ಛವಾಗಿ ಜನಗಳು ಬಂದು ಅವ್ರ ಸೇವೆ ಶ್ರದ್ಧಾ ಭಕ್ತಿಯಿಂದ ಅವ್ರ ಸೇವೆ ಸಲ್ಲಿಸ್ಕೊಂಡು ಹರಕೆ ಎಷ್ಟೋ ದಿನಗಳ ಕಾಲ ಇಲ್ಲೆಲ್ಲ ಕಾಡಾಗಿರೋದ್ರಿಂದ ಕಳ್ತನ ಆಗಿದೆ.
ಹ್ಮ್ ಹ್ಮ್
ಆದ್ರೂ ಸಹಿತ ಈ ಭಗವಂತಂಗೆ ಯಾರು ಸಹಿತ ಮೂಲ ಮಾಡಿಲ್ಲ. ಇಲ್ಲಿ ಬರತಕ್ಕಂಥ ಭಕ್ತಾದಿಗಳನ್ನು ಅವ್ರು ಇಷ್ಟಾರ್ಥವಾಗಿ ಬಂದು ಹರಕೆಗಳನ್ನ ತೀರಿಸಿ ಈಗಲೂ ಸಹಿತ ದಿನೇ ದಿನೇ ಹೆಚ್ಚಾಗ್ತಾ ಇದೆ ಹೊರತು ಕಡಿಮೆ ಅಂತೂ ಆಗ್ತಾ ಇಲ್ಲ.
ಹ್ಮ್ ಹಾ.
ಯಾಕೆಂದ್ರೆ ಇಲ್ಲಿರೋ ಬಂದದ್ದು ಆಂಜನೇಯ ಸ್ವಾಮಿ ಕಣಿವೆ ಆಂಜನೇಯ ಅಂದ್ರೆ ಈ ಸುತ್ತಮುತ್ತ ಒಂದನೇ ಹೆಜ್ಜೆ ಪಾದಾರೆ, ಎರಡನೇ ಹೆಜ್ಜೆ ನಾಮದ ಗುಂಡು, ಮೂರನೇ ಹೆಜ್ಜೆ ಬಂದು ಮುತ್ತತ್ತಿ ಅಂತ ಹೇಳ್ತಾರೆ.
ಹ್ಮ್. ಹಾ. ಹಾ ಹಾ
ಮುತ್ತತ್ತಿಗೂ ಸಹಿತ ಭಗವಂತ ಹೆಜ್ಜೆ ಇಟ್ಟು ಅದಕ್ಕೋಸ್ಕರ ವಿಶೇಷವಾಗಿ ಅಲ್ಲಿ ಪಾದಾರಲ್ಲಿ ಪೂಜೆ ಮಾಡ್ಕೊಂಡು ಬಂದು ಇಲ್ಲಿ ಎದುರುಗಡೆ ಮಣೆವಾಗ್ತಾರೆ.
ಹಾ. ಹ್ಮ್.
ಕರಿಯಣ್ಣ ಕೆಂಚಣ್ಣನ ಪೂಜೆ ಆರಾಧನೆ ಮಾಡ್ತಾರೆ.
ಹ್ಮ್.
ಹಾಗಾಗಿ ಆ ಭಗವಂತನು ತುಂಬಾನೇ ಶಕ್ತಿ ಇದೆ ಇಲ್ಲಿ.
ಹ್ಮ್. ಹ್ಮ್.
ಅವನ ಹತ್ರ ಏನೇ ಯಾರೇ ಜನಗಳು ಬಂದ್ರು ಸಹಿತ ಅವನ ಹತ್ರ ಏನೂ ಇಲ್ಲ, ಮರೆ ಮಾಚೋದೇನು ಇಲ್ಲ.
ಹ್ಮ್. ಹ್ಮ್.
ಆ ಭಗವಂತನ ಇವಾಗ ನಾವೇನು ಬಣ್ಣೆ ಅಲಂಕಾರ ಮಾಡಿದೀವೋ ಈ ಹಸ್ತದಲ್ಲಿ ಐದು ಹೂವಿನ ಒಡ್ತೀವಿ.
ಹ್ಮ್. ಹ್ಮ್.
ಇಲ್ಲೊಂದು ಗಿಡ ಇದೆ, ಆ ಹೂವು ಒಡ್ಡಿದ್ರೆ ಅದೇನಾದ್ರು ಬಲಗಡೆ ಬಂದ್ರೆ ಖಂಡಿತವಾಗ್ಲೂ ಅವ್ರ ಕೆಲಸ ನೂರಕ್ಕೆ ನೂರು ಆಗ್ತದೆ.
ಹಾ. ಹಾ. ಹಾ.
ಎಡಗಡೆ ಕೊಟ್ರೆ ಅವ್ರೇನೇ ಮಾಡಿದ್ರು ಸಹಿತ ಇಲ್ಲ ಆಗೋದಿಲ್ಲ. ಹಾಗಾಗಿ ಇಲ್ಲಿ ಬರೋ ಭಕ್ತಾದಿಗಳನ್ನು ಸಹಿತ ಅದೇ ರೀತಿಯಾಗಿ ಎಲ್ಲ ಜನಗಳನ್ನು ಸಹಿತ ಸಹಕಾರ ಮಾಡಿ ಈ ದೇವಸ್ಥಾನ ಈ ಮಟ್ಟಿಗೆ ಒಂದು ಮಣ್ಣಾಗಿರ್ಬೋದು, ಇಟ್ಟಿಗೆ ಆಗಿರ್ಬೋದು, ಜಲ್ಲಿ ಆಗಿರ್ಬೋದು, ಪ್ರತಿಯೊಂದು ತನು ಧನ ಮನ ಆ ಮೂರನ್ನು ಭಗವಂತನಿಗೆ ಅರ್ಪಣೆ ಮಾಡಿ ಈ ಭಗವಂತನ ಬೆಳೆಸ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಮ್. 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 ಹ್ಮ್.
ಈ ಭಗವಂತ ಎಲ್ಲಾರ್ಗು ಅವ್ರ ಇಷ್ಟಾರ್ಥಗಳನ್ನೆಲ್ಲ ಈಡೇರಿಸ್ಕೊಟ್ಟಿರೋ ಇರೋದ್ರಿಂದನೇ ಖಂಡಿತವಾಗ್ಲೂ ಈ ಕಣಿವೆ ಆಂಜನೇಯ ಅಂತ ಹೇಳಿ ಮೂವತ್ತೆರಡು ಹಳ್ಳಿಗೂ ವಿಶೇಷವಾಗಿ ಈ ಶ್ರಾವಣ ಮಾಸ ಇಲ್ಲಿ ಏನು ಮರಿ ಕಡಿತಾರೆ, ಕೋಳಿ ಕಡಿತಾರೆ, ಎಲ್ಲ ರೀತಿಯಲ್ಲೂ ಮಾಡ್ತಾರೆ.
ಹ್ಮ್. ಹ್ಮ್. ಹ್ಮ್.
ಇದನ್ನು ಬಿಟ್ಟರೆ ಜಾತ್ರೆ ಅಂತ ಆಗುತ್ತೆ ರಥಸಪ್ತಮಿ ಮುಖ್ಯವಾಗಿ.
ಹಾ.
ಆ ಒಂದು ದಿನದ ಮಟ್ಟಿಗೆನೇ ಒಂದು ಹನ್ನೊಂದು ಗಂಟೆಯಿಂದ ಹಿಡಿದು ಸಂಜೆ ಆ ಭಗವಂತನ ಪ ಪಾದಾರೆಗೆ ಕಟ್ತೀವಿ.
ಹ್ಮ್.
ಅಲ್ಲಿ ಹರಕೆ ಮಾಡ್ಕೊಂಡಿರೋರು ರಾಗಿ, ಭತ್ತ, ಕಡಲೆಕಾಯಿ, ಕಜೇಜ ಕಜೆಯ ಅವೆಲ್ಲ ತಗೊಬಂದು ಭಗವಂತನಿಗೆ ಮಣೆ ಹಾಕ್ತಾರೆ.
ಹ್ಮ್. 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 ಹ್ಮ್.
ಮತ್ತೆ ಒಂದು ಇಪ್ಪತ್ತೈದು ಸಾವಿರದಿಂದ ಹಿಡಿದು ಐವತ್ತು ಸಾವಿರ ಜನದವರೆಗೂ ನಾಲ್ಕು ಗಂಟೆವರೆಗೂ ಅಷ್ಟು ಜನ ಬಂದು ಹೋಗ್ತಾರೆ.
ಹ್ಮ್. ಹಾ.
ಒಂದೇ ದಿನ ಇರ್ತದೆ ಅವತ್ತು. ಆ ದಿನ ಬೆಳಗ್ಗೆ ಪ್ರಾತಃ ಕಾಲ ಭಗವಂತನಿಗೆ ಪಂಚಾಮೃತ ಅಭಿಷೇಕ ಆಗ್ತದೆ, ಪುಣ್ಯ ಆಗ್ತದೆ, ಪಂಚಕಳಶ ಪೂಜೆ ಆಗ್ತದೆ, ಹಾಗೆ ಶ್ರೀ ರಾಮತಾರಕ ಹೋಮ ಆಗ್ತದೆ.
ಹ್ಮ್. ಹ್ಮ್.
ಅದಾದ ಮೇಲೆ ಭಗವಂತನಿಗೆ ಮಹಾಮಂಗಳಾರತಿಯಾಗಿ ಪೂಜೆ ಸ್ಟಾರ್ಟ್ ಮಾಡಿದ್ರೆ ಒಂದು ಹನ್ನೊಂದು ಗಂಟೆಯಿಂದ ಹಿಡಿದು ಸಂಜೆ ಐದು ಗಂಟೆವರೆಗೂ ಒಂದು ಐವತ್ತರಿಂದ ಅರವತ್ತು ಸಾವಿರ ಜನ ಬಂದು ತುಂಬಾನೇ ಹೋಗ್ತಾರೆ.
ಹ್ಮ್. ಹ್ಮ್. ಹಾ.
ಹಾಗಾಗಿ ನಮ್ಮ ಕನಕಪುರದ ಪೊಲೀಸ್ ಠಾಣೆಯಿಂದನೂ ನಮ್ಮ ಊರಿನ ಗ್ರಾಮಸ್ಥರು, ಗೌಡ್ರುಗಳು ಅವರೆಲ್ಲರೂ ಹೋಗಿ ಅವ್ರಿಗೆ ಅರ್ಜಿ ಕೊಟ್ಟು ಆ ಪೊಲೀಸ್ ಬಂದೋಬಸ್ತ್ ಇಲ್ಲಿ ಮಾಡ್ತಾರೆ.
ಹ್ಮ್. ಹ್ಮ್. ಹ್ಮ್.
ಹಾಗೆ ಅನ್ನದಾನ ಆಗುತ್ತೆ. ಆ ದಿನ ಮಾಂಸಾಹಾರ ಏನು ಮಾಡೋದಿಲ್ಲ ಭಗವಂತನಿಗೆ.
ಹಾ ಹಾ.
ಆ ದಿನ ಸಿಹಿ ಪಾಂಕ, ಮಜ್ಜಿಗೆ, ಪಲಾವು, ಮೊಸರನ್ನ, ಟೊಮೊಟೊ ಬಾತು ಆ ರೀತಿಯಾಗಿ ಸಾವಿರಾರು ಜನಗಳಿಗೂ ಸಹಿತ ಇಲ್ಲಿ ಬೆಳಗುಳಿಯಿಂದನೂ ಮಾಡ್ಕೊಂಬರ್ತಾರೆ.
ಹ್ಮ್. ಹ್ಮ್.
ಹಿರೇಗೊಂದೊಡ್ಡಿ ಸಿಕ್ಸ್ ಹತ್ರ ಮತ್ತಿಕುಂಟೆ ಅಲ್ಲಿಂದನೂ ಸಹಿತ ಆ ಭಗವಂತನಿಗೆ ಮಾಡ್ಕೊಬಂದು ಅನ್ನ ಸಮರ್ಪಣೆ ಮಾಡಿ ಹೋಗ್ತಾರೆ.
ಹ್ಮ್.
ಅವ್ರ ಇಷ್ಟಾರ್ಥಗಳನ್ನೆಲ್ಲ ಭಗವಂತ ಖಂಡಿತವಾಗ್ಲೂ ಈಡೇರಿಸ್ತಾರೆ.
ಹ್ಮ್. ಹ್ಮ್.
ಅದಕ್ಕೆ ನೆನೆ ಉದ್ಭವ ಆಗಿರತಕ್ಕಂಥದ್ದನ್ನ ಶ್ರೀ ಕೆರೆ ಒಳಗಡೆ ಇರತಕ್ಕಂಥ ಭಗವಂತ ಇವರು. ಇವಾಗ ನಾವೆಲ್ಲ ರೆಡಿ ಮಾಡ್ಕೊಂಡು ಈ ಮಟ್ಟಕ್ಕೆ ತಂದಿದ್ದೀವಿ.
ಹ್ಮ್.
ಅದಕ್ಕೆ ನೆನೆ kanive Anjaneya Swamy ಅಂತ ಹೇಳ್ಬಿಟ್ಟು ಈ ಭಗವಂತನಿಗೆ ಹೆಸರು ಇಟ್ಟು ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನ ಖಂಡಿತವಾಗ್ಲೂ ಹೋಗ್ಲಾಡಿಸ್ತಾರೆ ಸರ್.
ಹ್ಮ್ ಈಗ ಹರಕೆ ಮಾಡ್ಕೊಂತವ್ರು ಎಲ್ಲಿದ್ರು ಅಲ್ಲೇ ಬೇಕಾದ್ರೆ ಹರಕೆ ಮಾಡ್ಕೋಬೋದಾ, ಇಲ್ಲ ಇಲ್ಲಿಗೆ ಬಂದು ಹರಕೆ ಮಾಡ್ಕೋಬೇಕಾ?
ಇಲ್ಲಿಗೆ ಬೆಂಗಳೂರಿಂದ ಬರ್ತಾರೆ.
ಹ್ಮ್
ಬೆಂಗಳೂರಿಂದ ಯಾರೋ ಒಬ್ರು ಇಲ್ಲಿಂದ ಹೋಗಿರೋರು ಕರ್ಕೊಂಡ್ ಬರ್ತಾರೆ, ಈ ರೀತಿ ಇದೆ ಅಂತ ಹೇಳಿ.
ಹಾ.
ಅವ್ರು ಇಲ್ಲಿಗೆ ಬಂದಾಗ ಒಂದ್ಸಲ ಅವ್ರು ಅನ್ಕೊಂತಾರೆ, ಭಗವಂತ ನಿನ್ನಿಂದ ಏನಾದರೂ ಇಂದು ನಾವು ಅನ್ಕೊಂಡಿರತಕ್ಕಂಥದ್ದು ಒಳ್ಳೇದಾದ್ರೆ ಖಂಡಿತವಾಗ್ಲೂ ನಾಲ್ಕು ಜನಕ್ಕೆ ಅನ್ನ ಹಾಕ್ತೀನಿ ಅಂತ ಹರಕೆ ಮಾಡ್ಕೊಂತಾರೆ.
ಹ್ಮ್.
ಅವಾಗ ಅವರು.